ಒಂದೇ ತಾಯಿಯ ಹೊಟ್ಟೆ ಒಳಗಡೆ ಹುಟ್ಟಿದಂತಹ ಸಹೋದರ ಸಂಬಂಧ, ಸೋದರ ಅಣ್ಣ ತಂಗಿ ಇರ್ಬೋದು, ಅಕ್ಕ ತಮ್ಮ ಇರ್ಬೋದು, ಯಾರೇ ಆಗಿರ್ಬೋದು. ಅಂದರೆ ನನ್ನ ತಮ್ಮ, ನನ್ನ ಅಣ್ಣ, ನನ್ನ ತಂಗಿ, ನನ್ನ ಅಕ್ಕ, ಈ ರೀತಿಯ ಬಾಂಧವ್ಯವನ್ನು ನಾವು ಹೊಂದಿದ್ದಾಗ, ಅಮ್ಮನ ಮಡಿನಲ್ಲಿ, ಅಮ್ಮನ ನೆರಳಿನಲ್ಲಿದ್ದಾಗ, ನಾವು ಚಿಕ್ಕವರಿಗಿದ್ದಾಗ ಒಂದು ಪವಿತ್ರವಾದ ಬಂಧ ಇರುತ್ತೆ. ಅದನ್ನು ಯಾರೂ ಕೂಡ ಅಷ್ಟು ಈಸಿಯಾಗಿ ಅಲುಗಾಡಿಸೋದಕ್ಕೆ ಸಾಧ್ಯ ಇರೋದಿಲ್ಲ. ಪರಸ್ಪರರ ಮಧ್ಯೆ ಪ್ರೀತಿ, ವಿಶ್ವಾಸ, ಬಾಂಧವ್ಯ ಎಲ್ಲ ಇರುತ್ತೆ. ಹಾಗೆ ಸ್ವಾರ್ಥದ ಪ್ರೀತಿ ಕೂಡ ಇರುತ್ತೆ. ನಾವು ಹೇಳ್ತಾ ಇರ್ತೀವಿ, ನನ್ನ ತಮ್ಮಂಗೆ ಏನಾದರೂ ಆದರೆ, ನಮ್ಮಣ್ಣಂಗೆ ಏನಾದರೂ ಆದರೆ, ನನ್ನ ಅಕ್ಕ, ನನ್ನ ತಂಗಿ, ನನಗೇನಾದರೂ ಪರವಾಗಿಲ್ಲ, ಅವ್ರಿಗೇನು ಪ್ರಾಬ್ಲಮ್ ಆಗೋದು ಬೇಡ, ಅವರು ನನ್ನ ಜವಾಬ್ದಾರಿ, ನನ್ನ ಹಕ್ಕು, ಅವ್ರು ಚೆನ್ನಾಗಿರಬೇಕು. ಈ ರೀತಿಯ ಸೇವಾ ಮನೋಭಾವನೆ, ತ್ಯಾಗ ಮನೋಭಾವನೆ, ನನಗೇನು ಕಷ್ಟ ಕೊಟ್ಟರು ನನಗೆ ಕೊಡು ಭಗವಂತ, ಅವ್ರಿಗೆ ಮಾತ್ರ ಯಾವುದೇ ಕಷ್ಟ ಕೊಡೋದು ಬೇಡ ಅನ್ನೋ ಮನೋಭಾವನೆ, ಈ ಎಲ್ಲ ಧೋರಣೆಗಳು ಸಣ್ಣ ವಯಸ್ಸಿನಲ್ಲಿ ಅಮ್ಮನ ಮಡಿಲಿನಲ್ಲಿ, ನೆರಳಿನಲ್ಲಿ ನಾವಿದ್ದಾಗ ಈ ರೀತಿಯ ಒಂದು ಬಾಂಧವ್ಯವನ್ನು ಇಟ್ಕೊಂಡಿರ್ತೀವಿ. ಅದು ಬರ್ಬರ್ತಾ ಏನಾಗ್ಬಿಡುತ್ತೆ, ದೊಡ್ಡವರಾಗಿ ಬೆಳೆದ ನಂತರ ನಮ್ಮದೇ ಆದ ಒಂದು ಸಂಸಾರ, ನಮ್ಮದೇ ಆದ ಒಂದು ಫ್ಯಾಮಿಲಿನ ಯಾವಾಗ ನಾವು ಹೊಂದುತ್ತೀವಿ ಅಂದರೆ, ಅಕ್ಕ ತಂಗಿ ಮದುವೆ ಆದಾಗ, ಅಣ್ಣ ತಮ್ಮ ಮದುವೆ ಆದಾಗ ಜವಾಬ್ದಾರಿಗಳು ಹಂಚಿಕೆ ಆಗುತ್ತೆ. ಯಾವ ಅಣ್ಣ ಆಗಿರ್ಬೋದು, ಅಕ್ಕ ಆಗಿರ್ಬೋದು, ತಂಗಿ ಆಗಿರ್ಬೋದು, ತಮ್ಮ ಆಗಿರ್ಬೋದು, ನನ್ನ ತಂಗಿ, ನನ್ನ ಸಹೋದರರು ಚೆನ್ನಾಗಿರಲಿ, ಸಹೋದರಿ ಚೆನ್ನಾಗಿರಲಿ ಅಂತ ನಾವು ಮನಸಾರೆ ಅರಸ್ತಾ ಇರ್ತೀವಿ. ಅದು ಹೋಗ್ತಾ ಏನಾಗ್ಬಿಡುತ್ತೆ, ನಮ್ಮ ಫ್ಯಾಮಿಲಿಯ ವ್ಯಾಮೋಹ ಜಾಸ್ತಿ ಆಗ್ಬಿಡುತ್ತೆ, ಸ್ವಾರ್ಥ ಜಾಸ್ತಿ ಆಗ್ಬಿಡುತ್ತೆ. ನನ್ನ ಗಂಡ ಚೆನ್ನಾಗಿರಬೇಕು, ನನ್ನ ಮಕ್ಕಳು ಚೆನ್ನಾಗಿರಬೇಕು, ಅಥವಾ ನನ್ನ ಹೆಂಡತಿ ಚೆನ್ನಾಗಿರಬೇಕು, ನನ್ನ ಮಕ್ಕಳು ಚೆನ್ನಾಗಿರಬೇಕು, ಅದು ಓಕೆ. ಆ ಬಂಧ ಬರಬರ್ತಾ ಎಲ್ಲಿವರೆಗೂ ಹೋಗ್ಬಿಡುತ್ತೆ ಅಂದರೆ, ಒಂದು ಜಿದ್ದಿಗೆ ಬಿದ್ದು ಬಿಡ್ತಾರೆ ಕೆಲವೊಂದು ಫ್ಯಾಮಿಲಿಗಳಲ್ಲಿ. ಅಂದರೆ ನಾನು ಮಾತ್ರ ಚೆನ್ನಾಗಿರಬೇಕು, ನಾನು ನನ್ನ ಹೆಂಡತಿ ನನ್ನ ಮಕ್ಕಳು ಚೆನ್ನಾಗಿರಬೇಕು, ಇಲ್ಲ ನಾನು ನನ್ನ ಗಂಡ ನಾನು ಮಾತ್ರ ಚೆನ್ನಾಗಿರಬೇಕು, ಅವರು ಪಾಡು ನಮಗೆ ಗೊತ್ತಿಲ್ಲ ಅಂತ. ಅಂದರೆ ಕೆಲವು ಒಂದು ಹಂತದವರೆಗೆ, ಕೆಲವು ವರ್ಷಗಳ ಕಾಲದವರೆಗೆ ಅವರು ಚೆನ್ನಾಗಿರಲಿ ಅಂತ ಮನಸ್ಸಾರೆ ಅರಸ್ತಿದ್ದವರು ಶತ್ರುಗಳ ಮಟ್ಟಕ್ಕೆ ಹೊರಟೋಗ್ತಾರೆ. ಅದರಲ್ಲೂ ನಾವೇನಾದರೂ ಅಣ್ಣ ತಂಗಿ ಆಗಿರ್ಬೋದು, ತಮ್ಮ ತಂಗಿ ಆಗಿರ್ಬೋದು, ಅವರ ಮಧ್ಯದಲ್ಲಿನ ಏನಾದರೂ ಒಂದು ಬಿರುಕನ್ನು ಹೇಳೋದಕ್ಕೆ ಹೋದರೆ ಅದನ್ನು ಜನ ಕಾಯ್ತಾ ನಿಂತಿರ್ತಾರೆ. ಅದನ್ನು ದೊಡ್ಡದು ಮಾಡಿ ಬಿರುಕನ್ನು, ಕಂದರವನ್ನು ದೊಡ್ಡ ಹಳ್ಳ ಮಾಡಿಬಿಡೋಣ, ಕಂದರವನ್ನು ಏರ್ಪಡಿಸ್ಬಿಡೋಣ ಅಂತ ಅದಕ್ಕೆ ನಾವು ಅವಕಾಶ ಕೂಡ ಮಾಡಿಕೊಟ್ಬಿಟ್ಟಿರ್ತೀವಿ. ಒಂದು ಹತಾಶೆ ಕಣ್ಣೀರನ್ನು ಒರೆಸೋ ಪರಿಸ್ಥಿತಿಲಿ ಯಾರೂ ಇರೋದಿಲ್ಲ, ತಂದಿಡುವ ಪರಿಸ್ಥಿತಿಲೇ ಎಲ್ಲರೂ ಇರ್ತಾರೆ. ಅದೇನೇ ಇರಲಿ, ನಾವು ಯಾವಾಗ ಚಿಕ್ಕವರಾಗಿದ್ದಾಗ ನನ್ನ ಅಣ್ಣ ಆಗಿರ್ಬೋದು, ಅಕ್ಕ ಆಗಿರ್ಬೋದು, ತಂಗಿ ಆಗಿರ್ಬೋದು, ತಮ್ಮನಿಗೆ ಏನು ಆಗಬಾರ್ದು, ಅವರೆಲ್ಲ ಪ್ರಪಂಚದ ಸಕಲ ಸುಖಗಳನ್ನು ಅವರು ಅನುಭವಿಸ್ಬೇಕು ಅನ್ನೋ ಮಟ್ಟಕ್ಕಿದ್ದೋರು ಯಾಕೆ ಈ ರೀತಿ ಬದಲಾವಣೆಯನ್ನು ಹೊಂದ್ಬಿಡ್ತೀವಿ? ಯಾಕೆ ಇಷ್ಟು ಸ್ವಾರ್ಥದ ಮನೋಭಾವನೆಯನ್ನು ಹೊಂದ್ಬಿಡ್ತೀವಿ? ಅದೇನೇ ಇರಲಿ, ಕೆಲವು ಮನೆಗಳಲ್ಲಿ ಎಲ್ಲಿಗೆ ಅಂದರೆ ಜಿದ್ದ ಜಿದ್ದಿ ಬಿಟ್ಬಿಡ್ತಾರೆ. ರಕ್ತಗಳನ್ನು ರಕ್ತದ ಮಡುವಿನಲ್ಲಿ ತೇಲಾಡಬೇಕು, ಆ ರೀತಿ ಒಡೆದಾಡ್ತಾರೆ.
ಪೊಲೀಸ್ ಸ್ಟೇಷನ್ ಮೆಟ್ಲು ಹತ್ತುತ್ತಾರೆ. ಒಂದು ಕಡೆ ತಂದೆ ತಾಯಿ ಮಾಡಿರೋ ಪ್ರಾಪರ್ಟಿ, ಮತ್ತೊಂದು ಕಡೆ ಈಗೋ, ನಾನು, ನನ್ನದು, ನನ್ನ ಫ್ಯಾಮಿಲಿ ಅನ್ನೋ ದುರಹಂಕಾರ. ಅಫ್ಕೋರ್ಸ್ ಒಂದು ಆಸ್ತಿಯ ವಿವಾದ ಅದೇನೇ ಇರಲಿ, ಆಸ್ತಿ ಹಂಚಿಕೆ ಸಮವಾಗಿ ಆಗಿಲ್ಲ ಅಂದರೆ ಜಗಳ ಕಾಯೋದು ಸಹಜ. ಬಟ್ ಅದನ್ನು ಹೊರತುಪಡಿಸಿ ಸಂಬಂಧಗಳಲ್ಲಿ, ಈಗೋಗಳಲ್ಲಿ ನಾನು ಮಾತ್ರ ಚೆನ್ನಾಗಿರಬೇಕು, ಬೇರೆ ಯಾರೂ ಚೆನ್ನಾಗಿರಬಾರ್ದು, ಯಾರು ಹೆಂಗಾದರೂ ಹಾಳಾಗೋಗ್ಲಿ, ನಮ್ಮ ಅಕ್ಕನ ನನಗೇನು, ನಮ್ಮಣ್ಣನ ನನಗೇನು, ನನ್ನ ತಂಗಿನ ನನಗೇನಾಗಬೇಕಾಗಿದೆ, ನನ್ನ ಫ್ಯಾಮಿಲಿ ಮಾತ್ರ ಚೆನ್ನಾಗಿರಬೇಕು, ಅವ್ರು ಕಟ್ಕೊಂಡು ನನಗೇನಾಗಬೇಕಾಗಿದೆ. ಅವರು ಕೂಡ ಅಡ್ವೈಸ್ ಮಾಡೋಕ್ಕೋದ್ರೆ ಇನ್ ಕೇಸ್ ಒಂದು ಒಳ್ಳೆ ಮೌನ್ಯ ಭಾವನೆಯಿಂದ ನೀವು ಈ ರೀತಿ ಪೂರ್ ಆಗಿದ್ದೀರಾ, ಇಲ್ಲ ರಿಚ್ ಆಗಿ ಅಥವಾ ಡೆವಲಪ್ಮೆಂಟ್ ಆಗಿ ಅಂತ ಅಡ್ವೈಸ್ ಮಾಡೋಕ್ಕೋದ್ರೆ, ನನ್ನ ತಂಗಿ ಹೇಳಿದಾಳೆ ಅಂದರೆ ಏನೋ ಕುತಂತ್ರ ಇರಬೇಕು, ಓ ನಮ್ಮಕ್ಕ ನನಗೆ ಅಡ್ವೈಸ್ ಮಾಡ್ತಾ ಇದ್ದಾಳೆ ಅಂದರೆ ಮೋಸ್ಟ್ಲಿ ನಾನು ಹಾಳಾಗಿ ಹೋಗ್ಲಿ ಅಂತಲೇ ಅಡ್ವೈಸ್ ಮಾಡಿದ್ದಾಳೆ. ಸೊ ನನ್ನ ಥಿಂಕಿಂಗ್ ಕೂಡ ಆ ರೀತಿ ಬಂದ್ಬಿಡುತ್ತೆ. ಏನೇ ಮಾಡಿದ್ರು ನನ್ನ ಅಣ್ಣ ಸರಿ ಇಲ್ಲ, ಅಕ್ಕ ಸರಿ ಇಲ್ಲ, ತಂಗಿ ಸರಿ ಇಲ್ಲ, ತಮ್ಮ ಸರಿ ಇಲ್ಲ, ಯಾರೂ ಸರಿ ಇಲ್ಲ ಅಂದರೆ ಯಾರನ್ನ ಯಾರು ನಂಬದೇ ಇರುವಂತಹ ಪರಿಸ್ಥಿತಿ ಒಂದೇ ತಾಯಿಯ ಹೊಟ್ಟೆ ಒಳಗಡೆ ಹುಟ್ಟಿದಂತಹ ನಮಗೆ ಬಂದುಬಿಡುತ್ತೆ. ಎಷ್ಟರ ಮಟ್ಟಿಗೆ ಅಂಡರ್ಸ್ಟ್ಯಾಂಡಿಂಗ್ ಇದ್ದು ಅನ್ಯೋನ್ಯವಾಗಿದ್ದಂತಹ ನಾವು ನಮ್ಮವರನ್ನೇ ಶತ್ರುಗಳನ್ನು ಅಂತೆ ನೋಡುವಂತಹ ಒಂದು ವಿಪರ್ಯಾಸ ಯಾರಿಗೂ ಬೇಡ. ಈ ರೀತಿಯ ವಿಧಿಲಿಖಿತ ಟ್ವಿಸ್ಟು ಯಾರಿಗೂ ಯಾವ ಲೈಫಲ್ಲೂ ಬೇಡ. ಏಕೆಂದರೆ ನಮ್ಮವರನ್ನೇ ನಾವು ಶತ್ರುಗಳ ಥರ ಅನುಮಾನದಿಂದ ನೋಡೋದು, ಅದು ಅನುಮಾನಕ್ಕೂ ಅರ್ಥ ಇರುತ್ತೆ. ಏಕೆಂದರೆ ಅವರು ಕೂಡ ಅದೇ ರೀತಿ ಬಯಸ್ತಾ ಇರ್ತಾರೆ, ಇವರು ಹಾಳಾಗೋಗ್ಲಿ ಅಂತ. ಯಾವುದನ್ನು ನಾವು ಈಸಿಯಾಗಿ ಜಡ್ಜ್ ಮಾಡೋದಕ್ಕಾಗಲ್ಲ. ಇಲ್ಲ ಒಳ್ಳೆ ಅಣ್ಣ ತಮ್ಮಂದಿರು ಮುಂದೆ ಹೇಳೋದಕ್ಕಾಗಲ್ಲ, ಕೆಟ್ಟವರು ಆಗಿರ್ಬೋದು ಅವರು, ಅಥವಾ ಅವರು ಒಳ್ಳೆಯವರು ಆಗಿರ್ಬೋದು. ಯಾವ ರೀತಿ ನಂಬೋದು? ಏನಿದು ವಿಪರ್ಯಾಸ? ಯಾಕೆ ಈ ರೀತಿ ಜಗತ್ತು? ಯಾವ ರೀತಿ ನಾವು ಇದನ್ನು ಕನ್ಸಿಡರ್ ಮಾಡೋದು ಅಂದರೆ ಅರ್ಥ ಮಾಡ್ಕೊಳ್ಳಿ, ನಮ್ಮ ಬ್ಲಡ್ಡೇ ನಮ್ಗೆ ಅರ್ಥ ಆಗಲ್ವಾ? ನಾವು ರಕ್ತ ಹಂಚ್ಕೊಂಡು ಹುಟ್ಟಿದ ಅಣ್ಣ ತಮ್ಮದಿರು ಸಹೋದರರು ನಮ್ಗೆ ಯಾಕೆ ಈ ರೀತಿಯ ಅನುಮಾನದ ರೋಗ ಬಂದ್ಬಿಡುತ್ತೆ? ಮನುಷ್ಯನ ಬುದ್ಧಿಶಕ್ತಿ ಮಿತಿಮೀರಿ ಹೋಗ್ತಾ ಇದೆಯಾ? ಬಾಂಧವ್ಯಕ್ಕೆ ಅರ್ಥ ಇಲ್ವಾ? ನಾನು ನನ್ನದು ಅನ್ನೋ ಸ್ವಾರ್ಥ ಅಷ್ಟು ಮುಖ್ಯನಾ? ಈಗೋ ಅಷ್ಟು ಮುಖ್ಯನಾ? ನಾನೇ ಬೆಳಿಬೇಕು ಅನ್ನೋ ಧೋರಣೆ ಯಾಕೆ? ಅಫ್ಕೋರ್ಸ್ ನಾವು ಬೇರೆ ಯಾರಾದರೂ ಸ್ನೇಹಿತರಿದ್ರೂ ಕೂಡ ಸಹಾಯ ಮಾಡ್ತೀವಿ. ಆ ಸ್ಥಳದಲ್ಲಿ ನನ್ನ ತಂಗಿ ತಮ್ಮ ಯಾರಾದರೂ ಇದ್ದರೆ ಸಹಾಯ ಮಾಡೋದಕ್ಕೆ ನಾವು ಮನಸ್ಸನ್ನು ಮಾಡೋದಿಲ್ಲ. ಯಾಕೆ ಈ ರೀತಿಯ ಭಾವನೆ ಬಂದು ಬಿಡುತ್ತೆ? ಮನುಷ್ಯನ ಜೀವನ ಎಂತಹ ವಿಪರ್ಯಾಸ ಅಲ್ವೇ? ಇದ್ರ ಬಗ್ಗೆ ಯಾವತ್ತಾದರೂ ಯೋಚನೆ ಮಾಡಿದ್ದೀರಾ? ನಾಲ್ಕು ಜನಕ್ಕೆ ಕೈ ಎತ್ತಿ ಅನ್ನ ಹಾಕಬೇಕು, ದಾನ ಧರ್ಮ ಮಾಡಬೇಕು ಅನ್ನೋ ನಮ್ಮ ಮನೋಭಾವನೆ ನನ್ನವರೇ ನನ್ನ ಒಡ ಹುಟ್ಟಿದವರಿಗೆ ಮಾಡಬೇಕು ಅಂತ ಅನಿಸೋದಿಲ್ಲ ಯಾಕೆ? ಜೀವನ ತುಂಬ ದುಸ್ತರ ರೀ, ಯಾರು ಹೇಗೆ ಅಂತ ಹೇಳೋದಕ್ಕಾಗೋದಿಲ್ಲ. ಹಾಗಾಗಿ ಆ ರೀತಿಯ ಕೆಟ್ಟ ಮನೋಭಾವನೆ ನಮಗೆ ಬಾರದೇ ಇರಲಿ. ಏಕೆಂದರೆ ನಮ್ಮ ಎನ್ವಿರಾನ್ಮೆಂಟ್ ಯಾವಾಗಲೂ ಪಾಸಿಟಿವ್ ಇರಲಿ. ಥಿಂಕ್ ಮಾಡಿ ಅರ್ಥ ಮಾಡಿಕೊಳ್ಳಿ. ರಕ್ತ ಸಂಬಂಧಿಗಳನ್ನೇ ನಾವು ಅರ್ಥ ಮಾಡಿಕೊಳ್ಳದೆ ಹೋದರೆ ಮತ್ತಾರನ್ನು ನಾವು ಅರ್ಥ ಮಾಡ್ಕೋತೀವಿ? ಯಾರಿಗೆ ಸಹಾಯ ಹಸ್ತವನ್ನು ನೀಡ್ತೀವಿ? ಹಾಗಾದರೆ ನಾವು ಬೇರೆಯವರಿಗೆ ಮಾಡುವ ಸಹಾಯ ಹಸ್ತ ಅದು ಹೇಗೆ ಸಹಾಯ ಅನ್ಸ್ಕೊಳ್ಳುತ್ತೆ? ತನ್ನ ಒಡ ಹುಟ್ಟಿದವರು, ರಕ್ತ ಹಂಚ್ಕೊಂಡಿದ್ದವ್ರಿಗೆ ಮಾಡಲಾರದ ಸಹಾಯ ಮತ್ತೊಬ್ಬರಿಗೆ ಮಾಡ್ತಿದ್ದೀವಿ ಅಂದರೆ ನಾವು ನಿಜವಾಗ್ಲೂ ಒಳ್ಳೆಯವರ? ನಮ್ಮ ಮನಸ್ಥಿತಿ ಎಲ್ಲಿ ಬದಲಾಗಬೇಕು? ಯೋಚನೆ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.